Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸುಮಾರು ಗ್ಯಾಪೇ ಆಗೋಯ್ತು, ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನಾನು ಸಾರಿ ಕೇಳ್ತೀನಿ, I am so sorry. ಸುಮಾರು ಹಬ್ಬದಿಂದನೇ ವ್ಲಾಗ್ ಮಾಡಬೇಕಿತ್ತು, ಬಟ್ ನನಗೆ ಜಾಸ್ತಿ ಹುಷಾರಿಲ್ದಂಗಾಗಿ ಬರೀ ಹಾಸ್ಪಿಟ್ಲ್ ಮನೆ ಹಿಂಗೆ ತಿರ್ಗೋದೇ ಆಗೋಯ್ತು. ಅದಾದಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಸೊ ಹಬ್ಬದಿಂದ ಆದಮೇಲೆ ನಾನು ಸ್ವಲ್ಪ ನೀಟಾಗಿ ಮನೇನೂ ನೀಟಾಗಿ ಇಟ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ, ಜಾಸ್ತಿ ಹುಷಾರಿಲ್ಲದೆ ಇರೋದ್ರಿಂದ. ಸೊ ಹಂಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಹುಷಾರಾಗೋ ಅಷ್ಟೊತ್ತಿಗೆ ತುಂಬ ಟೈಮೇ ತೊಗೊಳ್ತು. ಸೊ ಹಂಗಾಗಿ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ನಮ್ಮ ಮನೆಯವರು ಏನು ವಿಡಿಯೋ ಮಾಡೋದೇ ಬಿಟ್ಬಿಟ್ಟಿದೀಯಾ, ಏನು ಯೂಟ್ಯೂಬ್ ಬಿಟ್ಬಿಡ್ತೀಯಾ ಅಂತ ಅಂತಾಯಿದ್ರು. ಅದಲ್ದಲೇ ನನ್ನ ಡೈಲಿ ವ್ಯೂವರ್ ಒಬ್ಬರು, ಅಕ್ಕ ವಿಡಿಯೋ ಹಾಕಿ, ಏನಕ್ಕೆ ವಿಡಿಯೋ ಹಾಕ್ತಾಯಿಲ್ಲ, ತುಂಬ ಗ್ಯಾಪ್ ಮಾಡ್ತಾಯಿದ್ದೀರಾ, ಯಾಕೆ ಇಂಟ್ರೆಸ್ಟ್ ಇಲ್ವಾ ಅಂತ ಹೇಳ್ಬಿಟ್ಟು ಅವರೊಬ್ಬರು ಕಮೆಂಟ್ ಹಾಕಿದರು. ಮತ್ತು ನಾನು ಸ್ಟಾರ್ಟಿಂಗಿಂದ ಒಂದು ಒಬ್ಬರು ನನ್ನ ಪ್ರತಿಯೊಂದು ವಿಡಿಯೋನೂ ನೋಡ್ಕೊಂಬಂದಿದ್ದಾರೆ. ಸೊ ಅವರೊಬ್ಬರು ವ್ಲಾಗ್ ಹಾಕಿ ಅಕ್ಕ, ಯಾಕೆ ವ್ಲಾಗ್ ಹಾಕ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅವರೊಬ್ಬರು ಮೆಸೇಜ್ ಹಾಕಿದ್ರು. ಸೊ ಹಂಗಾಗಿ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತನ. ಸೊ ನೋಡೋಣ ಮುಂದೆ ಹೆಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ವ್ಲಾಗ್ನ ಸ್ವಲ್ಪ ರ್ಯಾಂಡಮ್ ವ್ಲಾಗ್ ಥರ ಮಾಡ್ಕೊತೀನಿ, ಜಾಸ್ತಿ ವ್ಲಾಗ್ ಏನು ಮಾಡ್ಕೊಳ್ಳೋದಿಲ್ಲ. ಒಂದು ಐದು ನಿಮಿಷದ ವಿಡಿಯೋ ಥರ ಮಾಡ್ಕೊತೀನಿ, ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ವಿಡಿಯೋ ಆಗೋ ಥರ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ ಕಮೆಂಟಲ್ಲಿ ಕೇಳಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಇನ್ನೊಬ್ಬರು ಯಾರೋ ಕ್ವಶನ್ಸ್ ಕೇಳಿದ್ದಾರೆ, ನಿಮ್ಮೆಲ್ಲ ವ್ಲಾಗ್ಗಳನ್ನ ನೋಡಿದ್ದೀನಿ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ಬಾಡಿಗೆ ಮನೇಲೇ ಇದ್ಕೊಂಡು ಇಷ್ಟೊಂದು ಇಂಪ್ರೂವ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಸೊ ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ ಕೇಳ್ಬೋದು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಿ. ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಇವಾಗ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಎಲ್ಲ ಸೋಸ್ಕೊತಾ ಇದ್ದೀನಿ. ಹತ್ತು ರೂಪಾಯಿಗೆ ಐದು ನುಗ್ಗೆಕಾಯಿ ಅನ್ನೋ ಥರ ಒಂದು ಐವತ್ತು ರೂಪಾಯಿಗೆ ನುಗ್ಗೆಕಾಯಿ ತೊಗೊಂಡಿದ್ದೆ. ಇವಾಗ ಸೋಸ್ಕೊತಾ ಇದ್ದೀನಿ. ಆಗಲೇ ಏಳುವರೆ ಏನೋ ಆಗಿತ್ತು ಟೈಮು. ನಮ್ಮ ಮನೆಯವರು ಆಗಲೇ ಬಂದು ಹೊಟ್ಟೆ ಹಸಿವು ಅಂತಾಯಿದ್ರು. ಸೊ ಹಂಗಾಗಿ ಬೇಗ ಬೇಗ ಮಾಡೋಣ ಅಂತೇಳ್ಬಿಟ್ಟು ಬೇಗ ಬೇಗ ಸೋಸ್ಕೊಳ್ತಾ ಇದ್ದೀನಿ. ಊರ ಕಡೆ ಎಲ್ಲ ಸ್ವಲ್ಪ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ನುಗ್ಗೆ ಹೂವು, ಮಿಕ್ಸ್ ಸೊಪ್ಪು, ಮಾವಿನಕಾಯಿ, ಹಲಸಿನಕಾಯಿ, ಎಳ್ನೀರು ಇದೆಲ್ಲ ಯಾವುದನ್ನು ದುಡ್ಡು ಕೊಟ್ಟು ತೊಗೊಳ್ಳೋದೇ ಇಲ್ಲ, ಅದೆಲ್ಲ ಫ್ರೀಯಾಗಿ ಸಿಗುತ್ತೆ ಊರ ಕಡೆ. ಬಟ್ ಸಿಟಿ ಸೈಡು ದುಡ್ಡು ಕೊಟ್ಟೆ ತೊಗೊಂಡು ತಿನ್ನಬೇಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಲಾಸ್ಟ್ ಟೈಮ್ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ದುಡ್ಡು ಕೊಟ್ಟು ತೊಗೊಂಡಿದ್ದೆ. ನಮ್ಮ ಮನೆಯವ್ರು ಇದೆಲ್ಲ ದುಡ್ಡು ಕೊಟ್ಟು ತೊಗೊಬೇಕಾ, ಊರ ಸೈಡ್ ಹೋದಾಗ ತೊಗೊಂಬಂದರೆ ಆಗುತ್ತೆ, ಇದೆಲ್ಲ ಯಾಕೆ ದುಡ್ಡು ಕೊಟ್ಟು ತೊಗೊತೀಯ ಅಂತ ಇರ್ತಾರೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಸಿಟಿ ಸೈಡ್ನವರು ಪ್ರತಿಯೊಂದನ್ನು ಕೊಂಡ್ಕೊಂಡೇ ತಿನ್ನಬೇಕು. ಹಳ್ಳಿ ಕಡೆ ಥರ ಅದೆಲ್ಲ ಫ್ರೀಯಾಗಿ ಸಿಗೋದೇ ಇಲ್ಲ. ಸೊ ಹಂಗಾಗಿ ನುಗ್ಗೆಕಾಯಿ ತೊಗೊಂಡು ಸೋಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಪಾಪ ಬೇಗ ಬೇಗ ಮಾಡು, ಹೊಟ್ಟೆ ಹಸಿತೈತೆ ಅಂತ ಅಂತಾಯಿದ್ರು. ಸೊ ಹಂಗಾಗಿ ಬೇಗ ಬೇಗ ಸೋಸ್ಕೊಳ್ತಾ ಇದ್ದೀನಿ. ಒಂದು ಸಲ ಸೋಸ್ಕೊಂಡು ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡು ಇವಾಗ ಮೇಲ್ಗಡೆ ಸಿಪ್ಪೆ ತೊಗೊಳ್ತಾ ಇದ್ದೀನಿ. ಇನ್ನು ಅದಾದಮೇಲೆ ಬೇಳೆ ಎಲ್ಲ ಕೂಗ್ಸಿಟ್ಟಿದ್ನಲ್ಲ, ಅದರಲ್ಲೇ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿನ ಕೂ ಬೇಯಿಸೋದಕ್ಕೆ ಹಾಕಿದೆ. ಈ ಥರ ಟೊಮೊಟೊ ಎಲ್ಲ ಬೇಯಿಸ್ಬಿಟ್ಟು ಮಾಡಿದ್ರೆ ಚ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಬೇಳೆ ಎಲ್ಲ ಫುಲ್ಲು ಕದ್ರೋಗಬೇಕು, ಆ ಥರ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟು. ಸೊ ಹಂಗಾಗಿ ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ, ನಾನು ಇದೇ ರೀತಿಯೇ ಮಾಡೋದು. ನನಗೆ ಈ ಥರ ಮಾಡೋದೇ ತುಂಬ ಇಷ್ಟ. ಬೇಳೆ ಎಲ್ಲ ಕೂಗಿಸ್ಕೊಂಡು ಟೊಮೊಟೊ ಎಲ್ಲನ ಬೇಯಿಸ್ಕೊಂಡು ಅದಾದಮೇಲೆ ನಾವು ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊನ ಎತ್ಕೊಂಡು ಅದಾದಮೇಲೆ ಬೇಳೆನ ಸ್ವಲ್ಪ ಮಸಿಯೋದಾದರೆ ಗಟ್ಟಿ ಇದ್ದರೆ ಮಸಿತೀನಿ, ಇಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದ್ರೆ ಏನು ಮಸಿಯೋದಕ್ಕೆ ಹೋಗೋದಿಲ್ಲ. ಇನ್ನು ನುಗ್ಗೆಕಾಯಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಎಲ್ಲ ರುಬ್ಬಕ್ಕೆ ಎತ್ತಿಟ್ಕೊಂಡು ಇನ್ನು ಅದನ್ನು ಸ್ವಲ್ಪ ಕುದಿಯೋದಕ್ಕೆ ಅಂತ ಇಟ್ಬಿಟ್ಟು ಅದೇ ಟೊಮೊಟೊ ಎಲ್ಲ ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ಕೊಂಡಿದ್ನಲ್ಲ, ಅದಕ್ಕೇ ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ರುಬ್ಕೊಂಡೆ. ರುಬ್ಕೊಂಡಾದಮೇಲೆ ಇನ್ನು ನುಗ್ಗೆಕಾಯಿ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಕೂಡ ಹಾಕ್ಕೊಂಡೆ. ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಈಗ ಸಾಂಬಾರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ಮ ಮನೇಲಿ ಸ್ವಲ್ಪ ಜನ ಇರೋದ್ರಿಂದ, ಈಗ ಮುಂಚೆ ಅಂದರೆ ಮೂರು ಜನ ಅಷ್ಟೇ ಇದ್ವಿ, ಇವಾಗ ನನ್ನ ಮೈದನನು ಮತ್ತು ನನ್ನ ತಮ್ಮ ಇರೋದ್ರಿಂದ ಒಂದು ಐದು ಜನ ಇರೋದ್ರಿಂದ ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ. ಅವ್ರ ಕೆಲ್ಸಕ್ಕೆ ಹೋಗಿ ಏನಾದರೂ ಬಂದರೆ ಅಕಸ್ಮಾತು ಆ ಟೈಮಲ್ಲಿ ಏನಾದರೂ ತಿಂಡಿ ಏನಾದರೂ ಕಡಿಮೆ ಮಾಡಿದ್ರೂ ಸಾಂಬಾರಿದ್ರೆ ಸ್ವಲ್ಪ ರೈಸ್ ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನೇ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರು ಅಂತಂದರೆ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್ ಇದೆ. ಸೊ ಹಂಗಾಗಿ ನುಗ್ಗೆಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೈಮ್ಗೆ ಮೂರು ಟೈಮ್ಗಾದರೂ ಆಗಬೇಕು. ನಾನು, ನಮ್ಮ ಮನೆಯವರು ಮತ್ತು ನನ್ನ ಪಾಪು ಮೂರು ಜನ ಅಂತಂದರೆ ಒಂದು ಮೂರು ಟೈಮ್ಗೆ ಆಗುತ್ತೆ ಇಷ್ಟೊಂದು ಸಾಂಬಾರು ಮಾಡಿಕೊಂಡ್ರೆ. ಬಟ್ ಇವರು ಇರ್ತಾರಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ ಎರಡು ಟೈಮಿಗಾಗಲಿ ಅಂತ ಹೇಳ್ಬಿಟ್ಟು. ಇನ್ನು ಸಾಂಬಾರಿಗೆಲ್ಲ ಕುಡಿಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಅದಾದಮೇಲೆ ಮುದ್ದೆ ಕೂಡ ಮಾಡಿಕೊಂಡೆ. ನಮ್ಮ ಪಾಪು ಸ್ವಲ್ಪ ಜಾಸ್ತಿ ಹೊರಗಡೆ ಫುಡ್ನ ಜಾಸ್ತಿ ಇಷ್ಟಪಡ್ತಾನೆ. ಸೊ ಹಂಗಾಗಿ ಆದಷ್ಟು ಅದನ್ನು ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅವನಿಗೆ ಅಂತ ಸ್ವಲ್ಪ chips ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಕೂಡ ಮಾಡಿಕೊಂಡೆ. ಈ ಇದಕ್ಕೆ ನುಗ್ಗೆಕಾಯಿ ಸಾಂಬಾರಿಗೆ ಆಲೂಗಡ್ಡೆ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ನುಗ್ಗೆಕಾಯಿ ಸಾಂಬಾರಿಗೆ ಆಲೂಗಡ್ಡೆ ಹಾಕಿದ್ರೆ ಆಲೂಗಡ್ಡೆ ಎಲ್ಲ ಬಿಸಾಕ್ತಾರೆ, ನುಗ್ಗೆಕಾಯಿ ಒಂದು ತಿನ್ಕೊತಾರೆ ಅಷ್ಟೇ. ಸೊ ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಹಾಕ್ಕೊಂಡಿರಲಿಲ್ಲ ಈ ಸಲ, ಬರೀ ನುಗ್ಗೆಕಾಯಿ ಹಾಕ್ಬಿಟ್ಟು ಬೇಳೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೆ. ಸಖತ್ತು ಟೇಸ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಇನ್ನು ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರಾಗಿ ಮುದ್ದೆ ಆಗಿ ರೈಸ್ಗೂ ಕೂಡ ಮಾಡಿಕೊಂಡು ಅದಾದಮೇಲೆ ಲಾಸ್ಟಿಗೆ chips ಮಾಡಿಕೊಂಡೆ. ಅಕಸ್ಮಾತ್ ಏನಾದರೂ ನಮ್ಮ ಮನೆಯವರು ಹೊಟ್ಟೆ ಜಾಸ್ತಿ ಹಸಿತೈತೆ ಅಂತಂದರೆ ಅವರು ಊಟ ಮಾಡಿ ಊಟ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅಡುಗೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ಚಿಪ್ಸ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇನ್ನು ಅದಾದಮೇಲೆ ನಂದು ಪ್ಯೂರ್ ಗೋಲ್ಡ್ ಕೂಡ ತೋರಿಸ್ತೀನಿ ಕುಡೀಲಿ ಅಂತ ಹೇಳ್ಬಿಟ್ಟು ನನ್ನ ಮಗ ಇದನ್ನೆಲ್ಲ ತೆಗೆದಿಟ್ಟಿದ್ದ. ಸೊ ತಮಾಷೆ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಇದೆಲ್ಲ ಆರ್ಟಿಫಿಷಿಯಲು. ಸೊ ಸುಮ್ಮನೆ ತಗೊಂಡು ಇಟ್ಕೊಂಡಿದ್ದೀನಿ, ಯೂಸೇ ಮಾಡಲ್ಲ ನಾನು. ನನಗೆಲ್ಲಾದರೂ ಜಾತ್ರೆಗಳ್ಗೆ ಹೋದರೆ ಮತ್ತು ಹೊರಗಡೆ ಹೋದಾಗ ಏನಾದರೂ ಬಳೆ ಸ್ಟೋರು ಆ ಥರಕ್ಕೆಲ್ಲ ಹೋದರೆ ಸೊ ಇಷ್ಟ ಆದರೆ ತೊಗೊಂಬಿಡ್ತೀನಿ. ಸೊ ಹಾಗಾಗಿ ಇಷ್ಟು ತೊಗೊಂಡು ಇಟ್ಕೊಂಡಿದ್ದೀನಿ. ಯಾವುದು ಜಾಸ್ತಿ ಯೂಸೇ ಮಾಡಲ್ಲ, ಸುಮ್ಮನೆ ತೊಗೊಂಡಿದ್ದೀನಿ. ಇಷ್ಟ ಆಗಿದ್ದು ಎತ್ಕೊಂಬರೋದು ಆ ಥರ ಮಾಡಿ. ಈಗ ನೋಡಿ ಸೇಮ್ ಇದೇ ಥರ ಒಂದು ಗೋಲ್ಡು ಓಲೆ ಮಾಡಿಸ್ಕೋಬೇಕು ಅಂತ ತುಂಬ ಆಸೆಯಾಗಿ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿದೆ ಇದು. ಸೊ ಅದನ್ನು ಎತ್ತಿಟ್ಟು ಅದಾದಮೇಲೆ ಮೊನ್ನೆ ರಾಮನವಮಿ ಇತ್ತಲ್ಲ, ಅಂದರೆ ನಾನು ನಿನ್ನೆ ವಿಡಿಯೋ ಮಾಡಿರೋದು, ಮಂಡೇ ವಿಡಿಯೋ ಇದು. ರಾಮನವಮಿ ಆಗಿ ನೆಕ್ಸ್ಟ್ ಡೇ ವ್ಲಾಗ್ ಅಲ್ವಾ ಇದು. ಸೊ ಅದು ಕೂಡ ಸ್ವಲ್ಪ ಪಾನಕ ಇತ್ತು. ಸೊ ಪಾನಕ ಮಾತ್ರ ಮಿಸ್ ಮಾಡೋದೇ ಇಲ್ಲ ನಾನು ರಾಮನವಮಿಲಿ, ಅಷ್ಟು ಸಕ್ಕತ್ತಾಗಿರುತ್ತೆ. ಸೊ ಇಸ್ಕೊಂಬಂದಿದ್ರು ನಮ್ಮ ಮನೆಯವರು. ಅದು ಕುಡಿದು ಖಾಲಿ ಮಾಡಿ ಅದಾದಮೇಲೆ ಲಾಸ್ಟಿಗೆ ಚಿಪ್ಸ್ ಮಾಡ್ತಾಯಿದ್ದೀನಿ. ಚಿಪ್ಸ್ ಮಾಡೋಕ್ಕೆ ಅಂತಲೇ ಒಂದು ಚಿಪ್ಸ್ ತುರಿಯೋದು ಬರುತ್ತಲ್ಲ, ಅದೊಂದು ತೊಗೊಂಡಿದ್ದೆ. ಅದು ಬಟ್ ಅದ್ರೊಳಗೆ ತುರಿಯೋಕ್ಕೆ ಆಗಲಿಲ್ಲ ನನ್ನ ಕೈಲಿ. ಸೊ ಮನೇಲಿ ಇದ್ದಿದ್ದು ಕೊಬ್ಬರಿ ತುರಿಯೋದಿರುತ್ತಲ್ಲ, ಅದರೊಳಗೇ ಚಿಪ್ಸ್ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಒಂದು ಎರಡು ಮೂರು ಸಲ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಹಂಗಾಗಿ ಅದೇ ಹೋಪ್ಸ್ ಮೇಲೆ ಮಾಡಿದೆ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಸ್ವಲ್ಪನೂ ಸಾಫ್ಟಾಗಿರಲಿಲ್ಲ, ಮತ್ತು ಒಂದು ಬೆಂದು ಒಂದು ಬೆಂದಿರುತ್ತೆ ಒಂದು ಬೆಂದಿರಲ್ಲ, ಆ ಥರ ಆಗಿರುತ್ತಲ್ಲ, ಆ ಥರನೂ ಆಗಿರಲಿಲ್ಲ, ಚೆನ್ನಾಗಿ ಬಂದಿತ್ತು. ಸೊ ಫಸ್ಟು ಚಿಪ್ಸಿಗೆ ತುರ್ಕೊಂಡು ಅದಾದಮೇಲೆ ಚಿಪ್ಸ್ ಕರ್ಕೊಂಡು ಲಾಸ್ಟಿಗೆ ಉಪ್ಪು ಖಾರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಒಳಕ್ಕೇ ಕೆಲವೊಬ್ಬರು ಉಪ್ಪು ಖಾರನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬಿಡ್ತಾರೆ. ಸೊ ಆ ಥರ ಹಾಕ್ಬೇಡಿ, ಎಣ್ಣೆ ವೇಸ್ಟ್ ಆಗುತ್ತೆ. ಫಸ್ಟು ಚಿಪ್ಸ್ ಕರ್ಕೊಂಡು ಅದಾದಮೇಲೆ ಉಪ್ಪು ಖಾರ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ಅನ್ನ ಬೇಡ ಮಗನೇ, ಮುದ್ದೆ ತಿನ್ನು.
ಸೊ ನಾನು ಅದೇ ರೀತಿ ಮಾಡಿದ್ದು, ಚೆನ್ನಾಗಿತ್ತು. ನಾವು ಬೇಕ್ರಿನಲ್ಲೆಲ್ಲ ತೊಗೊಂಡು ತಿಂತೀವಲ್ಲ ಅದೇ ಥರನೇ ಬರುತ್ತೆ. ಮನೆಯಲ್ಲಿ ಟ್ರೈ ಮಾಡಿ ಒಂದು ಸಲ ಹಿಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ತುಂಬ ಅಂದರೆ ಆದಷ್ಟು ಫುಲ್ಲು ನೀವು ಸ್ಲೈಸ್ ಮಾಡ್ಕೊಬೇಕಾದ್ರೆ ತುಂಬ ತೆಳ್ಳಗೆ ಮಾಡ್ಕೊಬೇಕು, ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ. ಜಾಸ್ತಿ ಏನಾದ್ರು ತೆಳ್ಳಗಿಲ್ಲ ಅಂತ ಅಂದರೆ ಎರಡು ಸಲ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳಿ, ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನು ಅವ್ರು ಊಟ ಮಾಡ್ತಾಯಿದ್ರಲ್ವ, ಹಂಗಾಗಿ ತಗೊಂಡೋಗಿ ಕೊಟ್ಟು ನಾನು ಕೂಡ ಊಟ ಮಾಡಿಕೊಂಡೆ. ಮುದ್ದೆಗೆ ಸಾಂಬಾರಂತೂ ಸಕ್ಕತ್ತಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಮ್ಮ ಪಾಪಗೂ ಊಟ ತಿನ್ನಿಸಿ ಅವನಿಗೆ ಸ್ವಲ್ಪ ಚಿಕ್ಕ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ವಿ, ಅವನೇ ಹಾಕ್ಕೊಂಡು ತಿಂತಾಯಿದ್ದ. ಸೊ ಹಂಗಾಗಿ ದೊಡ್ಡ ತಟ್ಟೆಗೆ ಹಾಕು ಅಂತ ಹೇಳಿ ಅವನಿಗೆ ಊಟ ಮಾಡೋದಕ್ಕೆ ಕೊಟ್ಟು ಇನ್ನು ನಾವು ಕೂಡ ಊಟ ಮಾಡ್ಕೊಂಡ್ವಿ.
ಇದು ತಿನ್ನಕ್ಕಾಗ್ತಿಲ್ಲ, ಉಳಿತದೆ.
ಈ ತಟ್ಟೆಗೆ ಹಾಕ ಮಗ್ನೆ, ಅಷ್ಟೇ ಅಷ್ಟೊಂದು ತಿನ್ನೋಕ್ಕಾಗುತ್ತಾ? ಹ್ಞೂ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಏನು ಕ್ಲೀನ್ ಮಾಡಿರಲಿಲ್ಲ, ಸ್ವಲ್ಪ ಕ್ಲೀನ್ ಮಾಡೋ ಅಂಥದ್ದು ಏನೂ ಇರಲಿಲ್ಲ. ಪಾತ್ರೆ ಒಂದು ತೊಳೆದು ಸ್ವಲ್ಪ ಹಾಗೆ ಹೋಗಿ ಮಲ್ಕೊಂಡೆ. ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನಾಗೇ ಇತ್ತು. ಸೊ ಹಂಗಾಗಿ ಏನು ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ, ಹೆಂಗಿತ್ತು ಹಂಗೆ ಬಿಟ್ಬಿಟ್ಟು ಹೋಗಿ ಮಲ್ಕೊಳ್ತಾ ಇದ್ದೀನಿ. ನಾಳೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಸ್ವಲ್ಪ ಹಳೆ ವಿಡಿಯೋಸ್ಗಳು ಇದ್ದಾವೆ, ಅದು ಕೂಡ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಗಳನ್ನೂ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋದ ಶೇರ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿರೋಕ್ಕೆಲ್ರಿಗೂ thank you so much. Okay, take care, bye bye.